ಈ ಗೌರ್ಮೆಂಟ್ಗೆ movie ticket price control ಮಾಡೋದ್ರಲ್ಲಿ ಏನು ಇಂಟ್ರೆಸ್ಟ್ ಇದೆಯೋ ನನಗಂತೂ ಗೊತ್ತಾಗ್ತಾ ಇಲ್ಲ. ನಿಮಗೆ ಜನಗಳ ಮೇಲೆ ನಿಜವಾಗ್ಲೂ ಕಾಳಜಿ ಇದ್ರೆ ಮೆಟ್ರೋ ಟಿಕೆಟ್ ಪ್ರೈಸ್ ಕಡಿಮೆ ಮಾಡಿ. ಎರಡು ವರ್ಷದಿಂದ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಮಾಡಿದ್ದೀರಲ್ಲ, ಅದನ್ನು ಕಡಿಮೆ ಮಾಡಿ. ಈ ಮೂವೀಸ್ನ ಮೇಕರ್ಸ್ ಆ್ಯಂಡ್ ವ್ಯೂವರ್ಸಿಗೆ ಬಿಟ್ಬಿಡಿ. ನೀವು ಇನ್ನೂರು ರೂಪಾಯಿ ಮಾಡಿದ ತಕ್ಷಣ ಎಲ್ಲ ಜನಗಳು ಬಂದು ಸಿನಿಮಾ ನೋಡಲ್ಲ, ಅಥವಾ ಇನ್ನೂರು ರೂಪಾಯಿಗಿಂತ ಜಾಸ್ತಿ ಇದೆ ಅಂದ ತಕ್ಷಣ ಸಿನಿಮಾ ನೋಡದೆ ಅಂತೂ ಇರಲ್ಲ ಜನ. ಅವ್ರಿಗೆ ಸಿನಿಮಾ ನೋಡ್ಬೇಕನ್ಸಿದ್ರೆ ಎಷ್ಟೇ ಪ್ರೈಸ್ ಇದ್ರೂ ಹೋಗಿ ನೋಡ್ತಾರೆ. ನೀವೇ ಎರಡು ಸಾವಿರ ಬೇರೆ ಕೊಟ್ಟಿದ್ದೀರಾ ಹೆಣ್ಮಕ್ಳಿಗೆ, ಬಸ್ ಟಿಕೆಟ್ ಫ್ರೀ ಮಾಡಿಟ್ಟಿದ್ದೀರಾ, ಹೋಗಿ ನೋಡ್ತಾರೆ ಬಿಡಿ. ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನೀವು ಟಿಕೆಟಿಂಗ್ ಪ್ರೈಸ್ ಕಂಟ್ರೋಲ್ ಮಾಡಿದ್ರೆ ಏನ್ ಅರ್ಥ ಇದೆ ನಿಮ್ಗೆ? ನಿಜವಾಗ್ಲೂ ಅಷ್ಟೊಂದು ಕನ್ಸರ್ನ್ ಇದ್ರೆ, ಇಲ್ಲ ಜನಗಳೆಲ್ಲ ಸಿನಿಮಾ ನೋಡ್ಬೇಕಂತ, ಗವರ್ಮೆಂಟ್ ಇಂದನೇ ಒಂದು ಥಿಯೇಟರೋ ಮಲ್ಟಿಪ್ಲೆಕ್ಸೋ ಬಿಲ್ಡ್ ಮಾಡಿ, ಫ್ರೀಯಾಗೆ ತೋರಿಸಿ. ಕೋರ್ಟು ಗವರ್ಮೆಂಟ್ನ ಈ ಡಿಸಿಷನ್ಗೆ ಸ್ಟೇ ಕೊಟ್ಟಿರೋದನ್ನ ನಾನು ಪರ್ಸ್ನಲಿ welcome ಮಾಡ್ತೀನಿ. ಹಾಗಂತ ನಾನು ಯಾವುದೇ ಸಿನಿಮಾ ಪ್ರೊಡ್ಯೂಸರ್ ಅಲ್ಲ, but this decision make sense.